ನಮಸ್ಕಾರ, ಸೋಷಿಯಲ್ ಟಿವಿ ಇದು ಸಮಾಜದ ಧ್ವನಿ, ಪವರ್ ಸ್ಟಾರ್ ಅಭಿಮಾನಿಗಳ ಸ್ಟಾರ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಉಮಾ.
ಹಿಡ್ಕೊಂಡ್ ಹೇಳುವೆ ಅನ್ನದ ತೊತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು,
ಆತ್ಮೀಯ ವೀಕ್ಷಕರೇ, ನಮ್ಮೆಲ್ಲರ ಮೆಚ್ಚಿನ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂದರೆ ಯಾರಿಗೆ ನೆನಪಿಲ್ಲ ಹೇಳಿ? ಯಾರು ಅವ್ರ ಬಗ್ಗೆ ಪ್ರೀತಿ ಇಟ್ಕೊಂಡಿಲ್ಲ ಹೇಳಿ? ಮಾರ್ಚ್ ಹದಿನೇಳನೇ ತಾರೀಕು ಅವರ ಹುಟ್ಟುಹಬ್ಬ. ಕರ್ನಾಟಕದಾದ್ಯಂತ ಮತ್ತು ಎಲ್ಲ ಭಾಗಗಳಲ್ಲೂ ಸಹ ಪುನೀತ್ ಅವರ ಹುಟ್ಟುಹಬ್ಬವನ್ನು ತುಂಬ ಅತಿ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಬನ್ನಿ, ಹಾಗೆ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ಅಂಜನಾನಗರದ ಗದ್ದೆಕುಳಿಯಲ್ಲಿ ಚತುರ್ಭುಜ ಯುವಕರ ತಂಡ ತುಂಬ ಅದ್ಧೂರಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಬಹಳಷ್ಟು ಒಂದು ಸಮಾಜ ಸೇವೆಯನ್ನು ಸಹ ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ? ರಕ್ತದಾನ ಶಿಬಿರ, ಒಂದು ವಯಸ್ಸಾದವ್ರಿಗೋಸ್ಕರ ಆರೋಗ್ಯ ತಪಾಸಣೆ, ಹಾಗೆ ಅನ್ನದಾನದ ಕಾರ್ಯಕ್ರಮ, ಗಣ್ಯರೆಲ್ಲ ಬಂದು ಭಾಗವಹಿಸಿ ಒಂದು ಪೂಜಾ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಯುವಕರು ಎಲ್ಲರೂ ಸೇರಿ ಈ ಯುವ ರತ್ನ ಪವರ್ ಸ್ಟಾರ್ ಬಗ್ಗೆ ಒಂದು ಸಂಭ್ರಮವನ್ನು ಆಚರಿಸಿದ್ದಾರೆ. ಈ ಸಂಭ್ರಮದ ಮೆಲುಕು ನಿಮಗೋಸ್ಕರ.
ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ನಮ್ಮೆಲ್ಲ ಕನ್ನಡಿಗರಿಗೆ ಇವತ್ತೊಂದು ಭಾಳ ಇಂಪಾರ್ಟೆಂಟ್ ದಿನ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನ ಇವತ್ತು. ಸೊ ಆ ಪ್ರಯುಕ್ತ ಚತುರ್ಭುಜ ಟೀಮ್ ಅವರು ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಸೊ ಪುನೀತ್ ರಾಜ್ಕುಮಾರ್ ಅವರ ದಿನ ಅಂದರೆ ನಮಗೆಲ್ಲ ಇನ್ಸ್ಪಿರೇಷನ್ ಡೇ ಅಂತ. ಸೊ ನಾವು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಇನ್ಸ್ಪಿರೇಷನ್ ಸ್ಫೂರ್ತಿ ಕೊಡುವಂಥ ಒಂದು ದಿನ. ಸೊ ಅವ್ರು ಮಾಡಿರೋ ಒಂದು ಕಾರ್ಯ ಇದು. ಪ್ರಪ್ರಥಮವಾಗಿ ಒಂದು ಬ್ಲಡ್ ಕ್ಯಾಂಪ್ ಮಾಡಿದ್ದಾರೆ. ಸುಮಾರು ಜನ ಇಲ್ಲಿನ ಲೋಕಲ್ ಹೆಡ್ಸ್ಗಳು ಬಂದು ಈಗ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಸೊ ಇದೊಂದು ಇನ್ಸ್ಪಿರೇಷನ್ ಆಗಲಿ ನಮ್ಮ ಕನ್ನಡ ಜನತೆಗೆ. ಪ್ರತಿ ಒಂದು ಇವೆಂಟಲ್ಲಿ ನಾನು ನೋಡಿದ್ದೀನಿ, ಆರ್ಕೆಸ್ಟ್ರಾ ಮಾಡ್ತಾರೆ ಅಥವಾ ಬೇರೆ ಏನಾದರೂ ಏನೋ ಅದ್ದೂರಿತನದಿಂದ ಒಂದು ಮೆರವಣಿಗೆಗಳು ಅದು ಇದು ಮಾಡ್ತಾರೆ. ಒಂದು ಪುನೀತ್ ರಾಜ್ಕುಮಾರ್ ವಿಷಯ ಬಂದಾಗ ಅವರು ಹೇಗೆ ನಮ್ಗೆ ಇನ್ಸ್ಪೈರ್ ಮಾಡಿದ್ದಾರೆ, ಸೊ ಆ ಇನ್ಸ್ಪಿರೇಷನಲ್ ಒಂದು ಮೂಮೆಂಟ್ ಪ್ರಕಾರ ನಾವು ಇವತ್ತೊಂದು ಬ್ಲಡ್ ಕ್ಯಾಂಪ್ ಮಾಡಿದ್ದೇವೆ. ನಮ್ಮ ಟೀಮ್ ಚತುರ್ಭುಜ ಟೀಮ್ ಎಸ್ಪೆಷಲಿ, ನನಗೆ ಬೇರೆಯವ್ರ ಹೆಸರು ಗೊತ್ತಾಗಲ್ಲ, ಸಾರಿ ಫಾರ್ that. So ಎಲ್ರಿಗೂ ಕೂಡ ಟೀಮ್ಗೆ thanks ಹೇಳ್ತಾ ಇದ್ದೀನಿ. ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿದ್ದೀರಿ, thanks a lot. ನಿಮ್ಗೆಲ್ಲರಿಗೂ ಆಲ್ the best. ಮುಂದಿನ ಕಾರ್ಯಕ್ರಮದಿಂದ ನನ್ನೂ ಕೂಡ ಸೇರ್ಪಡೆ ಮಾಡ್ಕೊಳ್ಳಿ, ನಾನು ನಿಮ್ಮ ಟೀಮಲ್ಲಿ ಇರಬೇಕು ಅಂತ ಒಂದು ಆಸೆ.
ಜಾಗೋ ಜಾಗೋ ರೇ ಜಾಗೋ, ನಿನ್ನ ಕನಸು ನೀನಾಗು, ಮುಟ್ಟು ಗುರಿಯನ್ನ ಯುವ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಚತುರ್ಭುಜ ಗೆಳೆಯರ ಬಳಗ ಟೀಮ್ ಗೆಳೆಯರ ಬಳಗದಿಂದ ಹಮ್ಮಿಕೊಂಡಂತಹ ರಕ್ತದಾನ ಶಿಬಿರ ಮತ್ತು ಮೆಡಿಕಲ್ ಕ್ಯಾಂಪನ್ನು ನಾವು ಪ್ರಪ್ರಥಮ ಬಾರಿಗೆ ಏರ್ಪಡಿಸಿದ್ದೇವೆ.
ಪುನೀತ್ ರಾಜ್ಕುಮಾರ್ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಚತುರ್ಭುಜ ಟೇ ಟೀಮ್ ಏನಿದೆ, ಆ ಟೀಮ್ ಬೆಳಗ್ಗೆಯಿಂದನೂ ಕೂಡ ರಕ್ತದಾನ ಶಿಬಿರ, ಬೆಂಗಳೂರು ಬ್ಲಡ್ ಕ್ಯಾಂಪ್ ಅನ್ನೋ ಒಂದು ಬ್ಲಡ್ ಕ್ಯಾಂಪ್ ಅವರು ಬಂದಿದ್ದಾರೆ. ಅವರ ಮೂಲಕ ಈ ಚತುರ್ಭುಜ ಟೀಮ್ ಏನಿದೆ, ಫಸ್ಟ್ ಟೈಮು ಇದು ನಾವು ಗದ್ದೆಕಾನಲ್ಲಿ ನೋಡ್ತಿರೋದು. ಪುನೀತ್ ರಾಜ್ಕುಮಾರ್ದು ಈ ಬ್ಯಾನರು ಇದೆಲ್ಲ ನೋಡ್ತಿರೋದು ಫಸ್ಟ್ ಟೈಮು. ಈ ಟೀಮು ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ಎಲ್ಲಾರ ಹೆಲ್ಪು ನಮ್ಗೆ ಇರಬೇಕು. ಇವಾಗ ಆಲ್ರೆಡಿ ಈಗ ಬ್ಲಡ್ ಬೆಳಗ್ಗೆಯಿಂದನೂ ಡೊನೇಟ್ ಮಾಡೋರು ಬರ್ತಾನೆ ಇದ್ದಾರೆ. ಹತ್ತೊಂಬತ್ತು ಒಂದು ಲೇಬರ್ ಕಾರ್ಡಿಂದ ಹತ್ತೊಂಬತ್ತು ಆ, ಪ್ರಯೋಗಗಳಿವೆ. ಅದೇನಂತಂದ್ರೆ ಎಲ್ಲ ಚೆಕ್ ಮಾಡಿ ಈಗ ಬಿ ಪಿ ಶುಗರು ಏನಿದೆ, ಯಾರಿಗೆ ಏನೇನು ಆ, ಅನುಕೂಲ ಆಗ್ಬೇಕು ಅದನ್ನ ಲೇಬರ್ ಕಾರ್ಡ್ ಮೂಲಕ ಇಟ್ಕೊಂಡು ಇವಾಗ ಆಲ್ರೆಡಿ ಚೆಕ್ ಮಾಡಿ ಎಲ್ಲ ಬೆಳಗ್ಗೆಯಿಂದನೂ ನಡೀತಿದೆ. ಸಾಯಂಕಾಲ ಆರು ಗಂಟೆಗೆ ಅನ್ನದಾನನೂ ಕೂಡ ಇಟ್ಕೊಂಡಿದ್ದಾರೆ. ಹಾಗೆ ಈ ಮನು, ಶಬರೀಶು, ಈ ಒಂದ್ ನಾಲ್ಕೈದು ಜನ ತುಂಬಾ ಹುಡುಗರುಗಳು ತುಂಬಾ ಸಪೋರ್ಟ್ ಮಾಡ್ತಾರೆ ಇಲ್ಲಿ. ಏನೇ ಇದ್ರೂನು ನಾವು ಮಾಡ್ತೀವಿ. ನಮ್ ಟೀಮ್ ಏನಿದೆ, ಈ ಟೀಮ್ ಏನಿದೆ, ಒಬ್ರಿರ್ಬೋದು ಇಬ್ರಿರ್ಬೋದು, ಎಲ್ಲಾರುನು ಒಂದ್ ಅಂಕಲ್ ತವಿಂದ ಆಂಟಿ ತವಿಂದನು ಎದ್ದು ಬಂದು ಗದ್ದೆಕಾನಲ್ಲಿ ನಾವ್ ಮಾಡ್ತೀವಿ ಅಂತ ಮುಂದೆ ನಿಂತ್ಕೊಂತಾರೆ. ಅದಕ್ಕೆ ನಾವ್ ಜೈ ಅನ್ಬೇಕು ಯಾವತ್ತೂ ಅಷ್ಟೇ. ಯಾರು ಹುಡುಕ್ಬೇಡ್ರಿ, ಯಾರ್ ಮಾತು ಕೇಳ್ಬೇಡಿ. ಈ ಟೀಮ್ ಇದೇ ತರ ಇರ್ಲಿ, ಯಾರ್ ಮಾತು ಬೇಡ ನಮ್ಗೆ. ಈ ಟೀಮ್ ಯಾವತ್ತೂ ಸ್ಟ್ರಾಂಗ್ ಆಗಿರ್ಬೇಕು ಅಂತ ನಾನು ದೇವ್ರಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊತೀನಿ. ಅಷ್ಟೇ ನಾನು ಕೇಳ್ಕೊಳ್ಳೋದು. ಶಬರಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀ.
ಪುನೀತ್ ರಾಜ್ಕುಮಾರ್ ಅವರ ನಲವತ್ತು ಏಳು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಆದರೆ ಪುನೀತ್ ಅಂದರೆ ಇಡೀ ನಮ್ಮ ಮಾಣಿಕ್ಯ ಇದ್ದಂಗೆ. ಪುನೀತ್ ರಾಜ್ಕುಮಾರ್ ಅವರು ಇನ್ನೂ ನಮ್ಮ ಜೊತೇಲಿ ಇರಬೇಕಾಯ್ತು, ಆದರೆ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಅಂಜನಾನಗರ ಗದ್ದೆ ಕಾಲೋನಿಯ ಎಲ್ಲ ಒಂದು ಟೀಮು, ನಮ್ಮ ಕಾವ್ಯ ಇರ್ಬೋದು, ಮತ್ತು ಅವರ ಟೀಮಲ್ಲಿ ಚತುರ್ಭುಜ ಚತುರ್ಭುಜ ಟೀಮು ಎಲ್ಲರೂ ಇಲ್ಲಿ ಆಚರಿಸಿದ್ದಾರೆ. ಇವತ್ತು ನಮ್ಮ ಪುನೀತ್ ಅವರು ಅವರು ಮತ್ತೆ ಇನ್ನೊಂದು ಜನ್ಮ ಹುಟ್ಟು ಬಂದ್ರೂ ಅವ್ರು ಇದ್ದಾರೆ ಅನ್ನೋ ಒಂದು ಶಕ್ತಿಯಿಂದ ಎಲ್ಲರೂ ಅವ್ರನ್ನ ಪುನೀತ್ ಅವ್ರನ್ನ ಪೂಜೆ ಮಾಡಬೇಕು. ಅವ್ರಿಗೆ ಒಂದು ಹ್ಯಾಪಿ ಬರ್ಡೇದು ಒಂದು ಅವರ ರಕ್ತ ಶಿಬಿರ ಎಲ್ಲ ಮಾಡಿ ಅವ್ರಿಗೆ ಒಂದು ಪ್ರೋತ್ಸಾಹ, ಇನ್ನೂ ಇದ್ದಾರೆ ಅನ್ನೋ ಒಂದು ಶಕ್ತಿ ತುಂಬುವಂಥದ್ದು ಯಾರೂ ಅವ್ರನ್ನ ಮರೆಯೋಕ್ಕಾಗಲ್ಲ. ಆದರೆ ಒಂದು ಮಾಣಿಕ್ಯ ಥರ ಪುನೀತ್ ಅವರು ಎಲ್ಲರಿಗೂ ಒಂದು ಹೆಸರು, ಕಿರುತೆರೆಯಾಗಿ ಅವರು ಏನು ಮಾಡಿದ್ರು ಸಹಕಾರನ ಇಲ್ಲಿ ಈ ಕೈಲಿ ಕೊಟ್ಟಿದ್ದು ಆ ಕೈಲಿ ಕೊಟ್ಟಿಲ್ಲ ಅನ್ನೋ ಥರ ಅವರು ಅವರು ಯಾವಾಗ ಸತ್ತರೋ ಅವಾಗ ಅವರು ಏನು ಸಾಧನೆಗಳು ಮಾಡಿದ್ದಾರೆ ಜನಕ್ಕೆ ಅಂತ ತೋರಿಸಿದಾರಲ್ಲ, ಅದು ತುಂಬ ಹೆಮ್ಮೆ ಆಯಿತು. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆದರೆ ಅವರು ಇವತ್ತಿಲ್ಲದೆ ಹೋಗಿದ್ರು ಅವರು ಇದ್ದಾರೆ ಅನ್ನೋ ಒಂದು ಶಕ್ತಿಶಾಲಿಯಾಗಿ ನಮ್ಮೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ ಮಾಡಿದ್ದಾರೆ. ಅದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಾವು ಸವಿತಾ ಅಶೋಕ್ ಗೌಡ, ಅಂಜನಾನಗರ.
ಹಿಡ್ಕೊಂಡ್ ಹೇಳುವೆ ಅನ್ನದ ತೊತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಅಂಜನ್ ನಗರದಲ್ಲಿರುವಂತಹ ಗದ್ದೆಕಾನಿನಲ್ಲಿ ಟೀಮ್ ಚತುರ್ಭುಜ ಅನ್ನೋ ಒಂದು ಟೀಮು ತುಂಬಾ ಅದ್ಭುತವಾಗಿ ನಮ್ಮ ನಗುವಿನ ಒಡೆಯ ಪುನೀತ್ ರಾಜ್ಕುಮಾರ್ ಅವ್ರಿಗೋಸ್ಕರ ಅವ್ರದ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಮಾರ್ನಿಂಗ್ ಇಂದ ಸುಮಾರು ಹೆಲ್ತ್ ಕ್ಯಾಂಪ್ಗಳನ್ನ ಮಾಡಿದ್ರು, ಡೊನೇಷನ್ ಮಾಡಿದ್ರು, ತುಂಬಾ ಕಾರ್ಯಕ್ರಮಗಳು, ಗಣ್ಯ ವ್ಯಕ್ತಿಗಳನ್ನ ಕರೆದು ಸನ್ಮಾನ ಸಹ ಮಾಡಿದ್ದಾರೆ. ಜೊತೆಗೆ ಸಂಜೆ ಅನ್ನದಾನ ಕೂಡ ಮಾಡ್ತಾ ಇದ್ದಾರೆ. ಈ ಟೀಮ್ಗೆ ನಮ್ಮೆಲ್ಲರ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ. Wish good luck Chaturbhuja team.
ನಿಮ್ಮನ್ನು ಪೂಜಿಸುವ ಭಾಗ್ಯ ನನದು, ಯಾವತ್ತು ಕೈ ಮುಗಿವೆ ಮಾ ಸ್ವಾಮಿ. ನನ್ಗ್ಯಾವ ಅಡ್ರೆಸ್ಸು ಬೇಕಾಗಿಲ್ಲ, ನಾನೆಂದು ಕನ್ನಡದ
ನಗುವಿನ ಒಡೆಯ ನಮ್ಮ ಹೀರೋ ಪುನೀತ್ ರಾಜ್ಕುಮಾರ್ ಬಗ್ಗೆ ನಾವು ಏನು ಹೇಳೋದಕ್ಕಾಗುತ್ತೆ ಸರ್? ಅಂಥ ಒಂದು ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ಅಷ್ಟು ಸಾಧಾರಣವಾಗಿ ಸಾವಿರಾರು ಜನಕ್ಕೆ ಅವರು ಮಾಡಿರೋ ಸಾಧನೆಗಳನ್ನೆಲ್ಲ ಮುಚ್ಚಿಟ್ಟು ನಮಗೆ ಗೊತ್ತಿಲ್ದಂಗೆ ಹೋಗ್ಬಿಟ್ರು ಪಾಪ. ಆದರೆ ಅವರು ಸ್ ಹೋದ ಮೇಲೆ ನಮಗೆ ಗೊತ್ತಾಯಿತು ಅವ್ರು ಏನೇನು ಮಾಡಿದ್ರು, ಯಾರು ಸಾಮಾನ್ಯ ಜನಗಳು ಅವ್ರ ಬಗ್ಗೆ ಹೇಳ್ತಾ ಹೋದರು. ಅವಾಗೇ ನಮಗೆ ಗೊತ್ತಾಗಿದ್ದು ಈ ಥರ ಅನಾಥಾಶ್ರಮಗಳಿದೆಯಾ, ಈ ಥರ ಮಾಡಿದ್ರ, ಈ ಥರ ಮಾಡಿದ್ರ ಅನ್ನೋದು. ಅದು ನಮಗೆ ಹೃದಯ ತಟ್ಟಿ ಬಂತು ಸರ್. ಹೃದಯ ತಟ್ಟಿ ಬರೋದಕ್ಕಿಂತ ಹೃದಯ ಮುಟ್ಟಿ ಬಂತು. ಅವ್ರ ಬಗ್ಗೆ ನಮಗೆ ತುಂಬ ಅಭಿಮಾನ ಇದೆ ಸರ್. ಈಗಲೂ ಅವ್ರು ಹೋಗಿ ಕೆಲವು ವರ್ಷಗಳೇ ಆಗಿದೆ, ಆದರೂ ಇವತ್ತು ಇಡೀ ಕರ್ನಾಟಕ ಅವ್ರಿಗೆ ಜೈ ಜ- ಸರ್. ಇಡೀ ಕರ್ನಾಟಕ ಅಲ್ಲ ಸರ್, ಇಡೀ ಇಂಡಿಯಾದಲ್ಲಿ ಎಲ್ಲ ಸ್ಟೇಟ್ಗಳಲ್ಲಿ ಅವರ ಫೋಟೋಗಳು ಹಾಕಿ ಇವತ್ತು ಅವರ ಬರ್ತಡೇನ ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಶರಣು ಶರಣಾರ್ಥಿ ಶರಣು. ಟಿ ಎಂ ಚತುರ್ಭುಜ ಅವರು ಇಂಥ ಒಂದು ಅದ್ಭುತ ಕಾರ್ಯಕ್ರಮಗಳನ್ನು ಜನಗಳಿಗೆ ತಲುಪಿಸೋದಕ್ಕೆ ಆರೋಗ್ಯ ಕಾರ್ಯಕ್ರಮ ಆಗ್ಬೋದು, ಅವರ ನಮ್ಮ ಪುನೀತ್ ರಾಜ್ಕುಮಾರ್ ಬಿಟ್ಟೋದಂಥ ಆದರ್ಶಗಳನ್ನಾಗ್ಬೋದು, ಇವು ಬ್ಲಡ್ ಡೊನೇಷನ್ ಆಗ್ಬೋದು, ಪ್ರತಿಯೊಂದು ಆರೋಗ್ಯಕ್ಕೆ ಸಮಸ್ಯೆಗಳ ಪಟ್ಟಾಗೆ ಪ್ರತಿಯೊಬ್ಬರಿಗೂ ನಾರ್ಮಲಾಗಿ ತಲುಪಬೇಕು ಅನ್ನೋ ಉದ್ದೇಶದಿಂದ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಪಾಪ ಅವರ ಸ್ವಂತ ಪರಿಶ್ರಮದಿಂದ ಇಂಥ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಇಂಥ ದೊಡ್ಡ ಕಾರ್ಯಕ್ರಮ ಆರ್ಯ ಆಯೋಜನೆ ಮಾಡಿದ್ದಾರೆ. ಪಾಪ ಬಂದವ್ರಿಗೆಲ್ಲನೂ ಬಡವ್ರಿಗೆ ಊಟ, ಅದು ಪುನೀತ್ ರಾಜ್ಕುಮಾರ್ ಅವರ ಒಂದು ದೊಡ್ಡ ಆಸೆ ಇತ್ತು, ಯಾರೂ ಹಸ್ಕೊಂಡಿರ್ಬಾರ್ದು, ಅದನ್ನು ಇವರು ಪಾಲಿಸ್ತಾ ಹೋಗ್ತಾವ್ರೆ ಅನ್ನೋದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ ಸರ್. ಆಮೇಲೆ ಆರೋಗ್ಯದ ವಿಷಯದಲ್ಲಿ ಪ್ರತಿಯೊಬ್ಬರು ಏನೇನು ಸಮಸ್ಯೆ ಬಂದಿದೆ ಅಂತ ಬೆಳಗ್ಗೆಯಿಂದ ನಾವು ಇದನ್ನು ಗಮನಿಸ್ತಾ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರು ಇದನ್ನು ಬಂದವರು ಸಾವಿರಾರು ಜನ ಇದನ್ನು ಪ್ರಯೋಜನ ಪಡಿತಾ ಇದ್ದಾರೆ. ಇದಕ್ಕೆ ನಮಗೆ ಅದ್ರ ಬಗ್ಗೆ ನಮ್ಗೆ ಹೇಳೋದಕ್ಕೆ ನಮಗೆ ಮಾತುಗಳೇ ಓಡ್ತಾ ಇಲ್ಲ. ಇದ್ರ ಬಗ್ಗೆ ನಾವು ಧನ್ಯವಾದಗಳು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸ
ಇವತ್ತು ಇಡೀ ಜಗತ್ತಿನಾದ್ಯಂತ ಪುನೀತಣ್ಣವರ ಜನ್ಮ ದಿನಾಚರಣೆಯನ್ನು ಅದ್ಧೂರಿಯಾಗಿ, ಅದ್ಭುತವಾಗಿ, ಸಂಭ್ರಮದಿಂದ, ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ ಇಡೀ ಇಡೀ ಜಗತ್ತಿನ ಅಭಿಮಾನಿ ಬಂಧುಗಳು. ಪುನೀತಣ್ಣವರು ಮತ್ತೆ ಹುಟ್ಟಿ ಬರಲಿ ಅಂತ ಹೇಳಲಿಕ್ಕೆ ಆಶಿಸ್ಲಿಕ್ಕೆ ಆಶಿಸ್ಲಿಕ್ಕೆ ಬಯಸ್ತೇನೆ. ಏನು ನನ್ನ ಮತಕ್ಷೇತ್ರ ಏರೋಳಿ ವಾರ್ಡಿನಲ್ಲಿ ನನ್ನೆಲ್ಲ ಆತ್ಮೀಯ ಯುವಕ ಮಿತ್ರರು, ಎಲ್ಲ ನನ್ನ ಸಹೋದರ ಸಹೋದರಿಯರು ಹಾಗೂ ಬಡಾವಣೆಯ ಅಂಜನಾನಗರದ ಎಲ್ಲ ಗೌರವಾನ್ವಿತ ಹಿರಿಯರು, ಪ್ರೀತಿಯ ಪುಟಾಣಿ ಮಕ್ಕಳು ಸಂಭ್ರಮದಿಂದ, ಸಡಗರದಿಂದ ಇವತ್ತು ಪುನೀತಣ್ಣವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದಾಯಕವಾದಂಥ ಸಂಭ್ರಮದ ಸಮಾರಂಭ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಚತುರ್ಭುಜ ಅನ್ನೋ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇವತ್ತು ಪುನೀತಣ್ಣವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ನನ್ನ ಆತ್ಮೀಯ ಯುವಕ ಮಿತ್ರರು ಚತುರ್ಭುಜ ಅನ್ನೋ ಒಂದು ಸಂಘಟನೆಯನ್ನು ಉದ್ಘಾಟನೆಯನ್ನು ಮಾಡೋದ್ರ ಮುಖೇನ ಪುನೀತಣ್ಣವರ ಜನ್ಮ ದಿನ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಇರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಏನು ನಮ್ಮ ಮತಕ್ಷೇತ್ರದಲ್ಲಿರ್ತಕ್ಕಂಥ ಕಡುಬಡವರು, ಮಧ್ಯಮ ವರ್ಗದವರು ಆಸ್ಪತ್ರೆಗಳಿಗೆ ತೆರಳಿ ತಮ್ಮ ಆರೋಗ್ಯದ ತಪಾಸಣೆಯನ್ನು ಮಾಡಲಿಕ್ಕೆ ಕಷ್ಟಕರ ಆಗ್ತದೆ ಅಂತೇಳಿ ಚತುರ್ಭುಜ ಸಂಘಟನೆ ವತಿಯಿಂದ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥದ್ದು ಸಹ ನಮ್ಮ ವಾರ್ಡಿನ ಅನಾರೋಗ್ಯ ಪೀಡಿತ ಹಿರಿಯರಿಗೆ ಹಾಗೂ ಅನಾರೋಗ್ಯವಂತರಿಗೆ ಈ ಒಂದು ಕಾರ್ಯಕ್ರಮ ಬಹಳ ಉತ್ತಮವಾದಂಥ ಸೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನೀನೇ ರಾಜಕುಮಾರ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ನೋಡಿದ್ರಲ್ಲ ಹೇಗಿತ್ತು ಪವರ್ ಸ್ಟಾರ್ ಅಭಿಮಾನಿಗಳ ಸ್ಟಾರ್ ಅವರೊಂದು ಆ ಹಬ್ಬವನ್ನು, ಹುಟ್ಟು ಹಬ್ಬವನ್ನು ಹೇಗೆ ಅದ್ಧೂರಿಯಾಗಿ ಆಚರಿಸಿದ್ರು ಚತುರ್ಭುಜ ಯುವಕರ ತಂಡ. ಸೊ ನಮ್ಮ ಪುನೀತ್ ಬಗ್ಗೆ ಇರುವಂತಹ ಪ್ರೀತಿ, ಆ ಅಭಿಮಾನ, ಅವ್ರು ಹೇಳ್ತಾ ಇದ್ರು ಅಭಿಮಾನಿಗಳೇ ದೇವರು ಅಂತ ಅವರ ತಂದೆಯವರು ಅವರು ಎಲ್ಲ ಹೇಳ್ತಾ ಇದ್ರು. ಆ ಪ್ರೀತಿಯನ್ನು ನೀವು ಸಹ ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ಈ ಒಂದು ಸ್ಪೆಷಲ್ ಇದೆ ಪವರ್ ಸ್ಟಾರ್ ಅಭಿಮಾನಿಗಳ ಸ್ಟಾರ್. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.